ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ದೆಹಲಿ ಸ್ಫೋಟ ಪ್ರಕರಣದ ತನಿಖೆಯಲ್ಲಿ ದೇಶವೇ ಬೆಚ್ಚಿ ಬೀಳಿಸೋ ಮಾಹಿತಿ ಮತ್ತೆ ಹೊರಗೆ ಬರ್ತಾ ಇದೆ. ಸಿ ಸಿ ಎಸ್ ಮೀಟಿಂಗ್ನಲ್ಲೂ ಇದನ್ನು ಹೀನಿಯಸ್ ಟೆರರಿಸಂ ಆಕ್ಟ್ ಅಂತಾನೆ ನಿರ್ಣಯವನ್ನು ಪಾಸ್ ಮಾಡಿಕೊಳ್ಳಲಾಗಿದೆ. ಕೂಡಲೇ ಕ್ರಮವನ್ನು ತೆಗೆದುಕೊಳ್ಳೋಕೆ ನಿರ್ಧಾರವನ್ನು ಮಾಡಲಾಗಿದೆ. ಅಂದರೆ ಯಾವುದೇ ರೀತಿಯ ಕ್ರಮ ಆದರೂ, ಯಾರ ವಿರುದ್ಧದ ಕ್ರಮ ಆದರೂ ತಕ್ಷಣವೇ ತನಿಖೆಯನ್ನು ನಡೆಸಿ ಕ್ರಮವನ್ನು ತೆಗೆದುಕೊಳ್ಳೋಕೆ ನಿರ್ಣಯವನ್ನು ಮಾಡಲಾಗಿದೆ. ಇದೇ ಸಮಯದಲ್ಲಿ ರಾಹುಲ್ ಗಾಂಧಿ ಸಿಕ್ಕಿರೋ ಚಾನ್ಸನ್ನು ಮಿಸ್ ಮಾಡಿಕೊಂಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಫುಲ್ ಟ್ರೋಲ್ ಆಗ್ತಾ ಇದ್ದಾರೆ. ಇದನ್ನ ಕಾಂಗ್ರೆಸ್ಸಿನ ನಾಯಕರು ನೋಡೋಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ಸಿನ ಬಹಳಷ್ಟು ನಾಯಕರು ಕೇಳ್ತಾ ಇದ್ದ ಭೂತಾನ್ಗೆ ಮೋದಿ ಯಾಕೆ ಹೋಗಿದ್ರು ಅನ್ನೋದಕ್ಕೆ ಈಗ ಉತ್ತರ ಕೂಡ ಸಿಗ್ತಾ ಇದೆ. ಆದರೂ ಕಾಂಗ್ರೆಸ್ಸಿಗರು ಆಗಾಗ ಮಾತಾಡೋದು ನಮಗೆ ಗೊತ್ತಿರುತ್ತೆ. ತನಿಖೆಯಲ್ಲಿ ಇನ್ನಷ್ಟು ಬೆಚ್ಚಿ ಬೀಳಿಸುವ ಅಂಶಗಳು ಹೊರಗೆ ಬರ್ತಾ ಇವೆ. ಹಾಗಾದ್ರೆ ಪ್ರಧಾನಿ ಮೋದಿ ಭೂತಾನ್ಗೆ ಹೋಗಿದ್ಯಾಕೆ? ತನಿಖಾ ಸಂಸ್ಥೆಗಳು ಬಿಚ್ಚಿಡ್ತಾ ಇರೋ ಮತ್ತಷ್ಟು ಅಸಲಿಯತ್ತೇನೋ, ರಾಹುಲ್ ಗಾಂಧಿ ಮಿಸ್ ಮಾಡಿಕೊಂಡಿದ್ದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈಗಾಗಲೇ ದೆಹಲಿಯ ಸ್ಫೋಟದಲ್ಲಿ ಉಗ್ರ ಡಾಕ್ಟರ್ ಉಮರ್ ಮೊಹಮ್ಮದ್ ಕಾರನ್ನ ಚಲಾಯಿಸಿಕೊಂಡು ಬಂದು ಸ್ಫೋಟವನ್ನ ಮಾಡಿದ್ದ. ಅವನ ದೇಹದ ಭಾಗಗಳೆಲ್ಲ ಛಿದ್ರ ಛಿದ್ರವಾಗಿದ್ವು. ಅಲ್ಲಿ ಸಿಕ್ಕಿದ್ದ ಅವನ ದೇಹದ ಕೆಲ ಭಾಗಗಳನ್ನ ಡಿ ಎನ್ ಎ ಪರೀಕ್ಷೆಗೆ ಕಳಿಸಲಾಗಿತ್ತು. ಅದು ಆತನ ಕುಟುಂಬದ ಸದಸ್ಯರ ಜೊತೆಗೆ ಹೋಲಿಕೆ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಉಮರ್ ಅನ್ನೋ ಉಗ್ರ ಸತ್ತು ಹೋಗಿದ್ದಾನೆ ಅನ್ನೋದನ್ನ ತನಿಖಾ ಸಂಸ್ಥೆಗಳು ಕೊನೆಗೂ ಖಚಿತಪಡಿಸ್ತಾ ಇವೆ. ಇಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಡಾಕ್ಟರ್ ರಾದಿಲ್ ಮದುವೆಯಾಗಿತ್ತು. ಅಲ್ಲಿ ಕುತ್ಕೊಂಡು ಕೋಡ್ ವರ್ಡ್ಗಳನ್ನ ರೆಡಿ ಮಾಡ್ಕೊಂಡಿದ್ರು. ಬಡ್ಡಿ ಮಕ್ಕಳು ಮದುವೆಗೆ ಹೋದ್ರು ಬಿಡ್ಲಿಲ್ಲ ನೋಡಿ, ಕೋಡ್ ವರ್ಡ್ ಅಂತೆ. ಆ ಕೋಡ್ ವರ್ಡ್ಗಳು ಕೂಡ ಹೆಂಗಿದ್ದಾವೆ ಅಂದ್ರೆ, ಇವರ ಚಾಟಿಂಗ್ ಕೋಡ್ ಬಿರಿಯಾನಿ ಅಂತೆ. ಬಿರಿಯಾನಿ ಅನ್ನೋ ಕೋಡನ್ನ ಇಟ್ಕೊಂಡು ಚಾಟಿಂಗನ್ನ ಮಾಡ್ತಾ ಇದ್ರು. ಅದಾದ ನಂತರ I twenty ಕಾರನ್ನ ಖರೀದಿ ಮಾಡಿ ಆ ಕಾರನ್ನ ಸ್ಫೋಟವನ್ನ ಮಾಡೋಕೆ ಹೇಗೆ ಬೇಕೋ ಹಾಗೆ, ಅಂದ್ರೆ ಸ್ಫೋಟಕವನ್ನು ಅಳವಡಿಸೋಕೆ ಬೇಕಾದ ರೀತಿಯಲ್ಲಿ ಆಲ್ಟ್ರೇಷನ್ ಮಾಡಿಸಲಾಗಿತ್ತು. ಇನ್ನು ಕೇವಲ ಒಂದು ಕಾರಷ್ಟೇ ಇಲ್ಲಿ ಸ್ಫೋಟ ಆಗಿದೆ. ನಿನ್ನೆ ನಾವು ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಸುಮಾರು ಮೂವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಡಿಸೆಂಬರ್ ಆರನೇ ತಾರೀಕು ಸ್ಫೋಟಕ್ಕೆ ಸಂಚನ್ನು ರೂಪಿಸಲಾಗಿತ್ತು ಅಂತ. ಆದರೆ ಒಟ್ಟು ಮೂವತ್ತೆರಡು ಕಾರುಗಳನ್ನು ದೇಶದ ಕೆಲ ನಗರಗಳ ಮೂವತ್ತೆರಡು ಕಡೆಗಳಲ್ಲಿ ಸ್ಫೋಟವನ್ನು ಮಾಡೋಕೆ ಇದೇ ರೀತಿಯಾಗಿ ಸ್ಫೋಟಕವನ್ನು ಅಳವಡಿಸೋಕೆ ರೆಡಿ ಮಾಡಿಕೊಂಡಿದ್ರು ಅನ್ನೋ ಸತ್ಯಾಂಶ ಈಗ ಹೊರಗೆ ಬರ್ತಾ ಇದೆ. ಆ ಕಾರುಗಳ ಪಟ್ಟಿಯನ್ನೇ ಈಗ ತನಿಖಾ ಸಂಸ್ಥೆಗಳು ತೆರೆದು ಇಡ್ತಾ ಇವೆ. ಅದರಲ್ಲಿ ಒಂದು ಮಾರುತಿ ಬ್ರೆಜಾ, ಇನ್ನೊಂದು ಮಾರುತಿ ಸ್ವಿಫ್ಟ್, ಇನ್ನೊಂದು ಈಕೋ ಸ್ಪೋರ್ಟ್ಸ್, ಮತ್ತೊಂದು ಈಗ ಆಗಲೇ ಬ್ಲಾಸ್ಟ್ ಆಗಿರೋ I twenty. ಈ ಕಾರುಗಳನ್ನು ಖರೀದಿ ಮಾಡಿ ಈಗಾಗಲೇ ನಾಲ್ಕು ನಗರಗಳಿಗಾಗಿ ನಾಲ್ಕು ಕಾರುಗಳು ರೆಡಿಯಾಗಿದ್ವು. ಇನ್ನುಳಿದ ಇಪ್ಪತ್ತೆಂಟು ಕಾರುಗಳನ್ನು ಆಲ್ಟ್ರೇಷನ್ ಮಾಡಲಾಗ್ತಾ ಇತ್ತು.
ಈಗ ಸದ್ಯಕ್ಕೆ ದೆಹಲಿಯಲ್ಲಿ ಸ್ಫೋಟವನ್ನ ಮಾಡಬೇಕು ಅನ್ನೋ ಉದ್ದೇಶವನ್ನ ಆ ಉಗ್ರ ಡಾಕ್ಟರ್ ಉಮರ್ ಹೊಂದಿರಲಿಲ್ಲ, ಅದು ಆಕಸ್ಮಿಕವಾಗಿ ಆಗಿದೆ. ಆದರೆ ಈ ಉಗ್ರರ ಸಂಚು ಇದ್ದದ್ದು ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಸ್ಫೋಟವನ್ನ ಒಂದೇ ದಿನ ಒಂದೇ ಸಮಯಕ್ಕೆ ದೇಶದ ಬೇರೆ ಬೇರೆ ನಗರಗಳಲ್ಲಿ ಮಾಡೋದು ಅಂತ ಪ್ಲಾನ್ ಅನ್ನ ಮಾಡಿಕೊಂಡಿದ್ರು. ಆ ದಿನಾಂಕ ಡಿಸೆಂಬರ್ ಆರು ಅನ್ನೋದು ಇಲ್ಲಿ ಫಿಕ್ಸ್ ಆಗಿತ್ತು. ಅದಕ್ಕೆ ಕಾರಣ ಅಂದ್ರೆ ಬಾಬ್ರಿ ಮಸೀದಿ ಧ್ವಂಸ ಆಗಿದ್ದ ದಿನ ಅದು. ಅದಕ್ಕಾಗಿ ಅದೇ ದಿನದಂದು ಸ್ಫೋಟವನ್ನ ಮಾಡಿ ಹಿಂದೂಗಳನ್ನ ಹತ್ಯೆ ಮಾಡಬೇಕು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಹಾಗಂತ ಇದೇ ದಿನಾಂಕವನ್ನು ನಿಗದಿ ಮಾಡಿಕೊಂಡು ಇದೇ ಮೊದಲ ಬಾರಿಗೆ ಸ್ಫೋಟ ಮಾಡೋಕೆ ಸಂಚನ್ನ ಈ ಉಗ್ರರು ಮಾಡಿಕೊಂಡಿದ್ರ ಅಂದ್ರೆ ಖಂಡಿತ ಇಲ್ಲ. ಇದಕ್ಕೂ ಮೊದಲು ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಅಂದ್ರೆ ಗಣರಾಜ್ಯೋತ್ಸವದ ದಿನ ಸ್ಫೋಟ ಮಾಡೋಕೆ ಪ್ಲಾನನ್ನ ಮಾಡಿಕೊಂಡಿದ್ರು, ಅದು ಆಗಿರಲಿಲ್ಲ. ಅದಾದ ನಂತರ ದೀಪಾವಳಿಯ ದಿನ ಸ್ಫೋಟವನ್ನ ಮಾಡೋ ಸಂಚನ್ನ ರೂಪಿಸಿದ್ರು, ಅದು ಕೂಡ ಯಾಕೋ ಕೈಗೂಡಿರಲಿಲ್ಲ. ನಂತರ ಡಿಸೆಂಬರ್ ಆರನೇ ತಾರೀಕು ವಾರಣಾಸಿ, ಅಯೋಧ್ಯೆಯನ್ನ ಟಾರ್ಗೆಟ್ ಮಾಡಿಕೊಂಡಿದ್ರು. ಅದರಲ್ಲೂ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಕಚೇರಿಗಳನ್ನು ಗುರಿಯಾಗಿಸಿಕೊಂಡಿದ್ರು ಅನ್ನೋದು ಈಗ ತನಿಖೆಯಿಂದ ಗೊತ್ತಾಗ್ತಾ ಇದೆ. ಅಲ್ಲಿ ಮೂರು ಸಾವಿರ ಕೆಜಿ ಸ್ಫೋಟಕ, ಮೂವತ್ತೆರಡು ಕಾರುಗಳು, ದೇಶದ ಬೇರೆ ಬೇರೆ ನಗರಗಳು. ಅಂದ್ರೆ ಯೋಚನೆ ಮಾಡಿ, ಒಂದೇ ಬಾರಿಗೆ ದೇಶವನ್ನ ಅದೇನು ಮಾಡಬೇಕು ಅಂತ ಇವರೆಲ್ಲ ಯೋಚನೆಯನ್ನ ಮಾಡಿದ್ರು. ಈಗ ಅದೆಲ್ಲವನ್ನ ನಮ್ಮ ಭಾರತದ ಭದ್ರತಾ ಪಡೆಗಳು ವಿಫಲಗೊಳಿಸಿವೆ. ಇನ್ನು ಬಡವರಿಗೆ ಸರಬರಾಜು ಮಾಡ್ತಾ ಇರೋ ಪಡಿತರಕ್ಕೆ ವಿಷವನ್ನ ಹಾಕೋ ಪ್ಲಾನ್ ಕೂಡ ನಡೆದಿತ್ತು. ಇದ್ಯಾವುದು ಮನುಷ್ಯರು ಮಾಡೋ ಯೋಚನೆನಾ? ಈಗ ಅಲ್ಫಲಾಹ್ ಯೂನಿವರ್ಸಿಟಿಯ ಯಾವ ಕೊಠಡಿಯಲ್ಲಿ ಉಗ್ರ ಕೃತ್ಯಗಳ ಬಗ್ಗೆ ಮೀಟಿಂಗ್ ನಡೀತಾ ಇತ್ತೋ ಅದ್ಯಾವ ಮಸೀದಿಗಳಿಗೆ ಈ ವೈಟ್ ಕಾಲರ್ ಉಗ್ರರು ಭೇಟಿಯನ್ನ ನೀಡಿದ್ರು. ಟರ್ಕಿಯಲ್ಲಿ ಯಾರಿಂದ ಉಗ್ರ ಡಾಕ್ಟರ್ ಉಮರ್ ಮೊಹಮ್ಮದ್ಗೆ ತರಬೇತಿಯನ್ನು ಕೊಡಲಾಗಿತ್ತು? ಎಲ್ಲ ಮಾಹಿತಿಗಳನ್ನ ಎನ್ I A ಹಾಗೆ ಬೇರೆ ತನಿಖಾ ಸಂಸ್ಥೆಗಳು ಈಗಾಗಲೇ ಭೇದಿಸ್ತಾ ಇವೆ. ಈಗಾಗಲೇ ದೇಶದ ಒಳಗಿದ್ದ ಬೇರುಗಳನ್ನ ಹುಡುಕಿರೋ ನಮ್ಮ ಪಡೆಗಳು ವಿದೇಶದ ಬೇರುಗಳನ್ನ ಹುಡುಕ್ತಾ ಇವೆ. ಇದೆಲ್ಲದರ ಮಧ್ಯೆ ನಂದೆಲ್ಲಿಡ್ಲಿ ಅಂತ ಅಮೆರಿಕ ಬೇರೆ ಮಾತಾಡ್ತಾ ಉದ್ದಟತನವನ್ನ ಮೆರೆಯೋ ಕೆಲಸವನ್ನ ಮಾಡ್ತಾ ಇದೆ. ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಭೇಟಿ ಮಾಡಿರೋ ಮಾರ್ಕೋ ರೂಬಿಯೋ ಭಾರತ ದೆಹಲಿ ಸ್ಫೋಟವನ್ನ ಬಹಳಷ್ಟು ಜಾಣ್ಮೆಯಿಂದ ತನಿಖೆಯನ್ನ ಮಾಡ್ತಾ ಇದೆ, ನಾವು ಸಹಾಯ ಮಾಡ್ತೀವಿ ಅನ್ನೋದನ್ನ ಹೇಳಿದ್ವಿ, ಆದ್ರೆ ಭಾರತ ಅದನ್ನ ತಿರಸ್ಕರಿಸಿದೆ. ಅಮೆರಿಕದ ಸಹಾಯ ಭಾರತಕ್ಕೆ ಬೇಕಾಗಿಲ್ಲ, ಅದನ್ನೆಲ್ಲ ತನಿಖೆಯನ್ನ ಮಾಡೋದಕ್ಕೆ ಭಾರತಕ್ಕೆ ತಾಕತ್ತಿದೆ ಅನ್ನೋದನ್ನ ಹೇಳಿದ್ದಾರೆ. ಇಲ್ಲಿ ಮಾರ್ಕೋ ರೂಬಿಯೋ ಭಾರತವನ್ನ ಹೊಗಳ್ತಾ ಇದ್ದಾರೆ ಅನ್ನಿಸಿದ್ರು. ಇದೊಂಥರ ಉದ್ದಟತನದ ಮಾತುಗಳು ಅಷ್ಟೇ. ಯಾಕಂದ್ರೆ ಇದೇ ಅಮೆರಿಕ ಮೊನ್ನೆ ಪಾಕಿಸ್ತಾನದಲ್ಲಿ ಆಗಿದ್ದ ಸ್ಫೋಟವನ್ನ ಉಗ್ರ ಕೃತ್ಯ ಅಂತ ಖಂಡಿಸಿತ್ತು. ಭಾರತದಲ್ಲಿ ಆಗಿರೋದು ಕೇವಲ ಒಂದು ಘಟನೆ ಅಷ್ಟೇ ಅಂತ ಹೇಳ್ಕೊಂಡಿತ್ತು. ಆದ್ರೆ ಇವಾಗ ನೋಡಿದ್ರೆ ಈ ಮಾರ್ಕೋ ರೂಬಿಯೋ ನಾವು ಸಹಾಯವನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ವಿ ಅಂತ ಹೇಳಿಕೊಳ್ತಾ ಇದ್ದಾರೆ ಅಂದ್ರೆ ಅಲ್ಲಿಗೆ ಅಮೆರಿಕದ ಉದ್ದೇಶ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಈಗಾಗಲೇ ಪಾಕಿಸ್ತಾನ ಭಾರತದ ವಿರುದ್ಧ ಆಗಾಗ ಯುದ್ಧವನ್ನ ಮಾಡೋ ಮಾತುಗಳನ್ನ ಆಡ್ತಾನೆ ಇರುತ್ತೆ, ಈಗಲೂ ಅದನ್ನೇ ಹೇಳ್ತಾ ಇದೆ. ಇನ್ನು ಅವನ್ಯಾವನೋ ಖ್ವಾಜಾ ಆಸೀಫ್ ಅವನು ನೋಡಿದ್ರೆ ಈಗ ನೇರವಾಗಿ ನಾವು ಯುದ್ಧವನ್ನೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಕಾರಣ ಅಂದ್ರೆ ಈಗಾಗಲೇ ದೊಡ್ಡ ದೊಡ್ಡ ರಾಷ್ಟ್ರಗಳ ತಾಂತ್ರಿಕ ಸಹಾಯವನ್ನ ಪಡೆದು ಭಾರತದ ಮೇಲೆ ದಾಳಿಯನ್ನ ಮಾಡೋಕೆ ಪಾಕಿಸ್ತಾನ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಅದರಲ್ಲೂ ಭಾರತದ ನೌಕಾಪಡೆಯನ್ನ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಬೇಕು, ಹಾಗೆ ಭಾರತದ ದುರ್ಬಲ ಕೇಂದ್ರಗಳನ್ನ ಹುಡುಕೋ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ಅಂತಹ ಕೇಂದ್ರಗಳನ್ನ ಈಗಾಗಲೇ ಪತ್ತೆ ಹಚ್ಚಿ ಪಾಕಿಸ್ತಾನಕ್ಕೆ ತಿಳಿಸೋ ಕೆಲಸವನ್ನ ಅಮೆರಿಕ ಮತ್ತು ಚೀನಾದಂತಹ ರಾಷ್ಟ್ರಗಳು ಮಾಡ್ತಾ ಇವೆ ಅನ್ನೋ ಸೀಕ್ರೆಟ್ ವರದಿ ಈಗ ಹೊರಗೆ ಬರ್ತಾ ಇದೆ. ಇಂಥದ್ದೇ ಸಮಯದಲ್ಲಿ ಭಾರತ ಅಮೆರಿಕಕ್ಕೆ ಸೆಡ್ಡನ್ನು ಹೊಡೆದು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಮ್ಮ ಕೆಲಸವನ್ನು ನಾವು ಮಾಡ್ಕೊಳ್ತೀವಿ ಅನ್ನೋದನ್ನ ಹೇಳ್ತಾ ಇದೆ. ಆದರೂ ಈ ಅಮೆರಿಕದ ಸ್ನೇಹವನ್ನ ಮಾಡಿರೋ ಯಾವುದೇ ದೇಶ ಆದರೂ ಉದ್ಧಾರ ಆಗಿದೆಯಾ ಅಂದ್ರೆ ಖಂಡಿತ ಇಲ್ಲ. ಅವರ ಸ್ವಾರ್ಥಕ್ಕೆ ಯಾವ ದೇಶವನ್ನ ಎಷ್ಟು ಬೇಕೋ ಅಷ್ಟನ್ನ ಬಳಕೆ ಮಾಡಿಕೊಳ್ತಾರೆ. ಕೊನೆಯಲ್ಲಿ ಕೈ ಬಿಟ್ಟು ನೀವು ಹಾಳಾಗಿ ಹೋಗಿ ಬಡ್ಡಿ ಮಕ್ಕಳ ಅಂತ ಹೋಗ್ತಾ ಇರ್ತಾರೆ. ಅಂಥದ್ರಲ್ಲಿ ಭಾರತ ಇವರನ್ನು ನಂಬಿದ್ರೆ ನಮ್ಮ ದೇಶದ ಕತೆ ಮುಗಿದೇ ಹೋಯ್ತು. ಇರ್ಲಿ ಬಿಡಿ, ಏನಾದರೂ ಭಾರತ ಒಪ್ಪಿಕೊಂಡು ಅಮೆರಿಕದ ಸಹಾಯವನ್ನು ಪಡ್ಕೊಂಡ್ರೆ ಇಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಪಾಕಿಗಳಿಗೆ ತಿಳಿಸೋ ಕುತಂತ್ರವನ್ನ, ಪ್ರಯತ್ನವನ್ನ ಈ ಅಮೆರಿಕ ಮಾಡ್ತಾ ಇತ್ತು. ಹಾಗಾಗಿ ಭಾರತ ಅದನ್ನ ತಿರಸ್ಕಾರ ಮಾಡಿರುತ್ತೆ. ಇನ್ನು ನಮ್ಮ ದೇಶದಲ್ಲಿರೋ ಕೆಲವರು ಬಹಳ ಬುದ್ಧಿವಂತರು. ಅಂಥವರಲ್ಲಿ ನಮ್ಮ ರಾಜ್ಯದ I T B T minister ಸಿಕ್ಕಾಪಟ್ಟೆ ಬುದ್ಧಿವಂತರು. ಈಗ ಅವರು ಹೇಳ್ತಾ ಇರೋದು, ದೆಹಲಿಯಲ್ಲಿ ಸ್ಫೋಟ ಆದಾಗ ಮೋದಿ ಅದಾನಿಗೆ ಸಹಾಯ ಮಾಡೋಕೆ ಭೂತಾನ್ಗೆ ಹೋಗಿದ್ರು ಅಂತಿದ್ದಾರೆ. ಮಹುವಾ ಮೊಯಿತ್ರಾ ಕೂಡ ಅದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ಸಿನ ನಾಯಕರು ಕೇಳ್ತಾ ಇರೋದು, ಮೋದಿ ಎಲ್ಲಿಗೆ ಹೋಗಿದ್ರು, ದೆಹಲಿ ಸ್ಫೋಟ ಆದಾಗ ಭೂತಾನಲ್ಲಿ ಏನು ಮಾಡ್ತಾ ಇದ್ರು, ಭೂತಾನಲ್ಲಿ ಒಂದು ಡೀಲ್ ಸಹಿಯನ್ನ ಮಾಡೋಕೆ ಹೋಗಿದ್ರು, ಅದು ಅದಾನಿ ಪವರ್ನ ಆರು ಸಾವಿರ ಕೋಟಿಯ ಹೈಡ್ರೋ ಪವರ್ ಯೋಜನೆಗೆ ಸಹಿಯನ್ನ ಮಾಡೋಕೆ, ಅದಾನಿಗೆ ನಷ್ಟ ಆಗದ ಹಾಗೆ ನೋಡಿಕೊಳ್ಳೋಕೆ ಪ್ರಧಾನಿ ಮೋದಿ ಹೋಗಿದ್ರು ಅನ್ನೋದನ್ನ ಮಾತಾಡ್ತಾ ಅದಾನಿಗಾಗಿ ಮೋದಿ ಇದ್ದಾರೆ ಅಂತ ಕಾಲನ್ನ ಎಳೆಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮೋದಿ ಆಸ್ಪತ್ರೆಯಲ್ಲಿ ಗಾಯಾಳುಗಳನ್ನ ಭೇಟಿ ಮಾಡೋಕೆ ಹೋದಾಗ ಅಲ್ಲೂ ಕೂಡ ಮ್ಯಾಚಿಂಗ್ ಬಟ್ಟೆಯನ್ನು ಹಾಕೊಂಡು ಹೆಚ್ ಡಿ ಕ್ಯಾಮ್ರಾಗೆ ಫೋಸ್ ಕೊಟ್ಟಿದ್ದಾರೆ ಅನ್ನೋದು ಕಾಂಗ್ರೆಸ್ ನಾಯಕರ ಒಂದಷ್ಟು ಹುಚ್ಚು ಹೇಳಿಕೆಗಳು. ಯಾಕಂದ್ರೆ ದೇಶದ ಪ್ರಧಾನಿ ಎಲ್ಲೇ ಹೋದ್ರೂ ಅಲ್ಲಿ ಒಂದಷ್ಟು ಮಾಧ್ಯಮಗಳು ಕ್ಯಾಮ್ರಾ ತಗೊಂಡು ಬಂದು ವಿಡಿಯೋ ಮಾಡಲೇಬೇಕು, ಮಾಡಿಕೊಳ್ತಾರೆ ಸರಿ. ಅದಕ್ಕೆ ಮೋದಿ ಅವರೇ ಕ್ಯಾಮ್ರಾ ಕೊಡಿಸಿದ್ದಾರೆ ಅನ್ನೋ ಹಾಗೆ ಮಾತನಾಡಿದ್ರೆ ಏನಂತ ಹೇಳೋಕೆ ಆಗತ್ತೆ? ಅಷ್ಟಕ್ಕೂ ಪ್ರಧಾನಿಯಾದವರು ಒಳ್ಳೆ ಬಟ್ಟೆಯನ್ನ ಹಾಕದೆ ಇನ್ನೇನು ಹರಿದು ಹೋಗಿರೋ ಬಟ್ಟೆನ ಹಾಕಕ್ಕಾಗುತ್ತೆ? ಇಲ್ಲ ನಮ್ಮ ರಾಹುಲ್ ಗಾಂಧಿ ಅವರ ತರ ಒಂದು ಟ್ರ್ಯಾಕ್ ಪ್ಯಾಂಟು ಒಂದು ಟೀ ಶರ್ಟ್ನ ಹಾಕೊಂಡು ಓಡಿ ಹೋಗೋಕ್ಕಾಗತ್ತ? ಇಲ್ವಲ್ಲ. ಇನ್ನು ಪ್ರಧಾನಿ ಮೋದಿ ಭೂತಾನ್ಗೆ ಹೋಗಿದ್ದು ಈಗಾಗಲೇ ಬಾಂಗ್ಲಾ ಮತ್ತು ಭಾರತದ ನಡುವೆ ಯಾವುದೂ ಸರಿಯಿಲ್ಲ ಅನ್ನೋದು ಗೊತ್ತೇ ಇದೆ. ಹಾಗಾಗಿ ಭೂತಾನ್ ಮೂಲಕವಾಗಿ ಬಾಂಗ್ಲಾದೇಶದ ಕೆಲವು ಅಕ್ರಮ ವಲಸಿಗರು ಭಾರತದ ಒಳಗೆ ನುಸುಳ್ತಾ ಇದ್ದಾರೆ. ಹಾಗಾಗಿ ಬಾಂಗ್ಲಾದೇಶ ಹಾಗೆ ಭೂತಾನ್ ಗಡಿಯಲ್ಲೇ ಆದಷ್ಟು ಭದ್ರತೆಯನ್ನು ಹೆಚ್ಚು ಮಾಡಿ ಬಾಂಗ್ಲಾದ ವಲಸಿಗರು ಬರೋದನ್ನು ತಡೆಯೋಕೆ ಮಾತುಕತೆ ಮಾಡಿಕೊಂಡು ಜೊತೆಗೆ ಕೆಲವೊಂದು ಯೋಜನೆಗಳಿಗೆ ಸಹಿಯನ್ನು ಹಾಕಿದ್ದಾರೆ. ಅದರಲ್ಲಿ ಅದಾನಿ ಅವರ ಹೈಡ್ರೋ ಪವರ್ ಪ್ರಾಜೆಕ್ಟ್ ಕೂಡ ಇರಬಹುದು.
ಅಲ್ಲ ರೀ, ಯಾವುದೇ ಪ್ರಧಾನಿ ಆದರೂ ಒಂದು ಖಾಸಗಿ ಸಂಸ್ಥೆಯ ಯಾವುದೋ ಯೋಜನೆಗೆ ಸಹಿಯನ್ನ ಹಾಕೋಕೆ ಅದೊಂದಕ್ಕೋಸ್ಕರನೇ ಯಾವುದೋ ದೇಶಕ್ಕೆ ಹೋಗ್ತಾರ? ಯೋಚನೆಯನ್ನ ಮಾಡಿ. ಇರಲಿ ಬಿಡಿ, ಪಾಪ ಒಂದು ಕಾಲದಲ್ಲಿ ದೇಶದ ಹಳೆಯ ಪಕ್ಷ ಕಾಂಗ್ರೆಸ್ ಮಾಡಿರೋದನ್ನೇ ಇವತ್ತು ಪ್ರಧಾನಿಯಾದವರು ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಮೊನ್ನೆಯಿಂದ ಬಿಜೆಪಿ ಪಕ್ಷ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾದ್ರಾ ಎಲ್ಲಿದ್ದಾರೆ ಅನ್ನೋ ಪ್ರಶ್ನೆಯನ್ನ ಮಾಡ್ತಾನೇ ಇದೆ. ಈಗ ಅದೇ ಬಿಜೆಪಿ ಪ್ರಧಾನಿ ಮೋದಿ ಭೂತಾನಲ್ಲಿ ನಿಂತು ದೆಹಲಿ ಸ್ಫೋಟದ ಬಗ್ಗೆ ಮಾತನಾಡಿ ಅಲ್ಲಿ ಶಪಥವನ್ನ ಮಾಡಿದ್ದಾರೆ. ಆದರೂ ಮೋದಿ ಭೂತಾನಲ್ಲಿ ಅದ್ಯಾವುದೋ ಯೋಜನೆಗೆ ಸಹಿಯನ್ನ ಮಾಡೋಕೆ ಹೋದಾಗ ಒಬ್ಬ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಸ್ಪತ್ರೆಗೆ ಭೇಟಿಯನ್ನು ನೀಡಿ, ನೋಡಿ ನೋಡಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ದೇಶದ ಪ್ರಧಾನಿ ಮೋದಿಗಿಂತ ಮೊದಲೇ ಆಸ್ಪತ್ರೆಯಲ್ಲಿ ಎಲ್ಲ ಗಾಯಾಳುಗಳನ್ನು ವಿಚಾರಿಸ್ತಾ ಇದ್ದಾರೆ ಅನ್ನೋದನ್ನ ತೋರಿಸಬಹುದಿತ್ತಲ್ಲ. ಇಂತಹ ಒಳ್ಳೆಯ ಚಾನ್ಸು ಪದೇ ಪದೇ ಸಿಗುತ್ತಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಪಕ್ಷವನ್ನೇ ಟ್ರೋಲ್ ಮಾಡೋಕೆ ಈ ನೆಟ್ಟಿಗರು ಶುರು ಮಾಡಿಕೊಂಡಿದ್ದಾರೆ. ಆದರೂ ರಾಹುಲ್ ಗಾಂಧಿಯ ಬಗ್ಗೆ ಹೀಗೆಲ್ಲ ನೆಟ್ಟಿಗರು ಮಾಡಬೇಡ್ರಪ್ಪ. ರಾಹುಲ್ ಗಾಂಧಿ ಅದಕ್ಕೆ ಬೇಜಾರಾಗಿ ಅವಾಗವಾಗ ದೇಶವನ್ನೇ ಬಿಟ್ಟು ಬಿಟ್ಟು ಹೋಗ್ತಾ ಇರ್ತಾರೆ. ಆದರೂ ರಾಹುಲ್ ಗಾಂಧಿ ಎಲ್ಲಿಗೆ ಹೋದ್ರು ಅನ್ನೋದು ಇವಾಗ ಕೂಡ ಯಾವನಿಗೂ ಗೊತ್ತಿಲ್ಲ. ಅದನ್ನು ಕಾಂಗ್ರೆಸ್ ನಾಯಕರು ಮಾತನಾಡೋದು ಇಲ್ಲ. ಅದೇನೇ ಆದರೂ ದೇಶದ ಪ್ರಧಾನಿಯಾದವರು ದೇಶಕ್ಕೆ ಒಳ್ಳೆಯದಾಗೋ ಕೆಲಸವನ್ನು ಮಾಡೋಕೆ ಒಂದಷ್ಟು ಒಪ್ಪಂದಗಳಿಗೆ ಸಹಿಯನ್ನು ಮಾಡೋದಕ್ಕೆ ವಿದೇಶಗಳಿಗೆ ಹೋಗ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ವಿಪಕ್ಷ ನಾಯಕರಾದವರು ಎಲ್ಲಿಗೆ ಹೋಗ್ತಾರೆ, ಯಾವ ದೇಶವನ್ನು ಉದ್ಧಾರ ಮಾಡೋಕೆ ಯಾವ ಕೆಲಸವನ್ನು ಮಾಡ್ತಾ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ಯಾರೂ ಕೇಳೋದೇ ಇಲ್ಲ, ಮಾತನಾಡೋದು ಇಲ್ಲ. ಹಾಳಾಗಿ ಹೋಗಲಿ, ಒಬ್ಬ ವಿಪಕ್ಷ ನಾಯಕನ ಕರ್ತವ್ಯ ಆದರೂ ಏನು ಅಂತ ಗೊತ್ತಿದೆಯಾ ಅನ್ನೋದೇ ಅನುಮಾನ ಹುಟ್ಟಿಸುತ್ತೆ. ಇನ್ನು ಈ ಉಗ್ರರಿಗೆ ಯಾವುದೇ ಜಾತಿ ಧರ್ಮ ಇಲ್ಲ ಅನ್ನೋದನ್ನ ಆಗಾಗ ಕೆಲವರು ಮಾತನಾಡ್ತಾ ಇರ್ತಾರೆ. ಅದು ನಿಜ ಕೂಡ. ಮುಸ್ಲಿಮರೆಲ್ಲ ಉಗ್ರರಲ್ಲ, ಆದರೆ ಉಗ್ರರೆಲ್ಲ ಮುಸ್ಲಿಮರೇ ಅನ್ನೋದು ಕಹಿ ಸತ್ಯ. ಒಂದು ಸಲ ಯೋಚನೆ ಮಾಡಿ, ಮೂವತ್ತೆರಡು ಕಡೆಗಳಲ್ಲಿ ಸ್ಫೋಟವನ್ನು ಮಾಡೋ ಯೋಜನೆಯನ್ನ ಈ ಉಗ್ರ ಸಾರಿ ಸಾರಿ ವೈಟ್ ಕಾಲರ್ ಉಗ್ರರು ಮಾಡಿಕೊಂಡಿದ್ರು. ಅಲ್ಲಿ ಸ್ಫೋಟ ಆಗಿದ್ರೆ ಕೇವಲ ಯಾವುದೋ ಒಂದು ಜಾತಿಯವರು, ಇಲ್ಲ ಅಂದ್ರೆ ಕೇವಲ ಹಿಂದೂಗಳೇ ಸಾಯ್ತಾ ಇದ್ರ ಅಂತ. ಕೇವಲ ಹಾಗೆ ಹಿಂದೂಗಳೇ ಸಾಯ್ತಾರೆ, ಅಲ್ಲಿ ಹಿಂದೂಗಳೇ ಇರ್ತಾರೆ ಅನ್ನೋದನ್ನ ಯಾವಂದ್ರೂ ಹೇಳೋಕೆ ಆಗತ್ತೆ. ಎಲ್ಲಿ ಸ್ಫೋಟ ಆಗುತ್ತೋ ಅಲ್ಲಿ ಸ್ಫೋಟ ಆದಾಗ ಹಿಂದೂಗಳನ್ನೇ ಹುಡುಕಿಕೊಂಡು ಹೋಗಿ ಆ ಸ್ಫೋಟಕ ಸಾಯಿಸ್ತಾ ಇತ್ತ? ಇಲ್ವಲ್ಲ. ಅಲ್ಲಿ ಮುಸಲ್ಮಾನರಿದ್ರು ಸಾಯ್ತಾ ಇದ್ರು, ಹಿಂದೂಗಳಿದ್ರು ಸಾಯ್ತಾ ಇದ್ರು, ಅದು ಯಾವುದೇ ಜಾತಿಯವರಾದ್ರೂ ಸಾಯ್ತಾ ಇದ್ರು. ಅಲ್ಲಿಗೆ ಉಗ್ರರಿಗೆ ಹೇಳೋಕೆ ಮಾತ್ರ ಹಿಂದೂಗಳು ಟಾರ್ಗೆಟ್ ಅಷ್ಟೇ. ಅವರ ನಿಜವಾದ ಯೋಚನೆ ಅಂದರೆ ಇಸ್ಲಾಂ ಮೂಲಭೂತವಾದ ಅನ್ನೋದು ಸತ್ಯ. ಅದೇ ಹೆಸರಲ್ಲಿ ಈಗ ಭಾರತದ ಒಳಗೆ ಜಾತ್ಯತೀತ ಜಾತ್ಯತೀತ ಅಂದ್ಕೊಂಡು ದೇಶವನ್ನೇ ತೂತ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿಕ್ಕ ಸಿಕ್ಕವರನ್ನ ಬಲಿ ಪಡೆಯೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಇದು ಗೆಳೆಯರೇ, ತನಿಖಾ ಸಂಸ್ಥೆಗಳು ಬಿಚ್ಚಿಟ್ಟಿರೋ ಮತ್ತಷ್ಟು ಬೆಚ್ಚಿ ಬೀಳಿಸೋ ವರದಿಗಳು, ಹಾಗೆಯೇ ಅದಕ್ಕಿರೋ ಲಿಂಕುಗಳ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.